ಪಿಳೇಕಮ್ಮ ಮತ್ತು ಎಲ್ಲಮ್ಮ ದೇವಿಯ ಎರಡನೇ ವರ್ಷದ ಕರಗ ಮಹೋತ್ಸವ.
ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ಇದು ಖಾಲಿ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಮುಸ್ಲಿಂ ಅಂತಲ್ಲ, ನಾನೊಬ್ಬ ಮುಸ್ಲಿಂ ಅವನು.
ನಮ್ಮ ಯೂತು ಅಷ್ಟೇ ತುಂಬ ಒಗ್ಗಟ್ಟಿಂದ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಈ ಗ್ರಾಮ ದೇವತೆ ಈ ಊರಿನ ಜನತೆಗೆ ಮತ್ತು ಎಲ್ಲ ಜನತೆಗೂ ಒಳ್ಳೇದು ಮಾಡಲಿ.
ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ.
ಗ್ರಾಮಗಳಲ್ಲಿ ಗ್ರಾಮ ದೇವತೆಗಳಿಗೆ ವರ್ಷಕ್ಕೊಮ್ಮೆ ಪೂಜೆಗಳನ್ನ ಸಲ್ಲಿಸಿದರೆ, ಊರ ಹಬ್ಬಗಳನ್ನ ಜಾತ್ರೆಗಳನ್ನ ಮಾಡಿದರೆ ಆ ಗ್ರಾಮಗಳಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ ಅಂತೇಳಿ ನಮ್ಮ ಪೂರ್ವಜರ ನಂಬಿಕೆ ಆಗಿತ್ತು. ಈಗ ಬೆಂಗಳೂರು ಎಷ್ಟೇ ಆಧುನಿಕ ನಗರಿಯಾದ್ರೂ ಅಥವಾ ಇದು ಬಣ್ಣದ ನಗರಿಯಾದ್ರೂ ಕೂಡ ಆಧುನಿಕತೆಯನ್ನು ಎಷ್ಟೇ ಮೈಗೂಡಿಸಿಕೊಂಡ್ರು ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಆ ಆ ಒಂದು ಹಾದಿಯಲ್ಲಿಯೇ ನಾವಿಂದಿಗೂ ಕೂಡ ಮುನ್ನಡೆಯುತ್ತಿದ್ದೇವೆ ಅನ್ನೋದಕ್ಕೆ ಸಾಕ್ಷಿಯೇ ಬೆಂಗಳೂರು ಸುತ್ತಮುತ್ತಲು ನಡೆಯುವಂತಹ ಸಾವಿರಾರು ಜಾತ್ರೆಗಳೇ ಅದಕ್ಕೆ ಊರಬ್ಬಗಳೇ ಸಾಕ್ಷಿಯಾಗಿದೆ. ಅಂತೆಯೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಕಾಳೇನಗ್ರಹಾರ ಗ್ರಾಮದಲ್ಲಿ ಇಲ್ಲಿನ ಗ್ರಾಮ ದೇವತೆಗಳ ಊರ ಹಬ್ಬ ಕಾರ್ಯಕ್ರಮವು ಆಯೋಜನೆಗೊಂಡಿದೆ. ಮೂರು ದಿನಗಳ ಕಾಲ ವಿಶೇಷವಾಗಿ ತಾಯಿ ಪಿಳೇಕಮ್ಮ, ರೇಣುಕಮ್ಮ, ರೇಣುಕಾ ಎಲ್ಲಮ್ಮ ಈ ಒಂದು ತಾಯಿಯಂದರಿಗೆ ವಿಶೇಷವಾದಂತಹ ಪೂಜೆಗಳನ್ನ ಮತ್ತು ಕರಗ ಮಹೋತ್ಸವವು ಕೂಡ ನಡೆಯುತ್ತದೆ. ಇದರ ನಿಮಿತ್ತ ಸಂಗೀತ ಸಂಜೆ ಕಾರ್ಯಕ್ರಮವು ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬೇಗೂರು ವಾರ್ಡ್ನ ಮಾಜಿ ಬಿಬಿಎಂಪಿ ಸದಸ್ಯರಾದಂತಹ ಅಂಜನಪ್ಪನವರು, ಸಮಾಜ ಸೇವಕರಾದಂತಹ ಉಮರ್ ಆಜೀರ್ ಅವರು, ಹಾಗೆಯೇ ಕಮ್ಮನಹಳ್ಳಿಯ ಸೋಮಶೇಖರ್ ಅವರು, ಒಮ್ಮದೇವನಹಳ್ಳಿ ವೆಂಕಟೇಶ್ ಅವರು ಹಾಗೂ ಕಾಳೇನ ಅಗ್ರಹಾರದ Annayyappa, Krishnappa, B T S Umesh, Sampath, Yellappa, Satya, Suresh, Suri, G K Krishna, Krishnappa, Shashikumar, Arun Kumar, Chetan, Venkatesh Das, Anthonyraj Poojary ಮತ್ತು ಮುನಿಯಲ್ಲಪ್ಪ ಮುಂತಾದ ಮುಖಂಡರುಗಳ ನೇತೃತ್ವದಲ್ಲಿ ಈ ಒಂದು ವಿಜೃಂಭಣೆಯಾದಂಥ ಊರ ಹಬ್ಬ ಕಾರ್ಯಕ್ರಮ ನಡೆಯುತ್ತಿದೆ. ಈ ಒಂದು ಅದ್ದೂರಿಯಾಗಿ ಇಡೀ ಗ್ರಾಮ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು. ಹೌದು, ಬೆಂಗಳೂರು ಇತ್ತೀಚಿನ ದಿನಗಳಲ್ಲಿ ಆಧುನಿಕತೆಯನ್ನ ಮೈಗೂಡಿಸಿಕೊಳ್ತಿದ್ರು ಕೂಡ ನಮ್ಮ ಪೂರ್ವಜರು ನಡೆದುಕೊಂಡು ಬಂದಿರತಕ್ಕಂಥ ದಾರಿಯಲ್ಲೇ ನಾವು ಕೂಡ ಮುಂದೆ ಸಾಗ್ತಾ ಇದ್ದೇವೆ ಅನ್ನೋದಕ್ಕೆ ಇವೇ ನಮಗೆ ಒಂದು ರೀತಿಯಾದಂತಹ ಮಾದರಿಯಾದಂತಹ ಕಾರ್ಯಕ್ರಮಗಳಾಗಿದೆ. ಇನ್ನು ಈ ಒಂದು ಸಂಗೀತ ಸಂಜೆ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದಂತಹ ಶಶಿಕುಮಾರ್ ಅವರು ತಮ್ಮ ಸುಶ್ರಾವ್ಯ ಕಂಠದಿಂದ ನೆರೆದಿದ್ದಂತಹ ರಸಿಕರನ್ನ ರಂಜಿಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಶಶಿಕುಮಾರ್ ಅವರ ಸುಮಧುರ ಕಂಠದಲ್ಲಿ ಮೂಡಿ ಬಂದಂತಹ ಆ ಗೀತೆಗಳನ್ನ ನೋಡೋಣ ಬನ್ನಿ.
ಸೋಲಿಗಿಂತಲೂ ಸಾವು ನಂಬುತ್ತೀನಿ, ನನ್ನ ಜಯ ನೀನು. ಬಾಳ ನೋವುಗಳಲ್ಲಿ ನೀ ಹಿಂದೆ ನಾನೇ ಮುಂದೆ.
ಕೋಟಿ ಕೋಟಿ ನಾಯಕರಲ್ಲಿ ನೀನು ಎದ್ದೆ ಗಂಡದೆಯಲ್ಲಿ ತೋರಿಕೊಟ್ಟ ಗುಂಡಿಗೊಂದು ಹಾರ ಹಾಕು ತೋಳುಗಳಲ್ಲಿ.
ನೂರು ನೂರು ಕೋಹಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವೆ, ಬೇಡ ಅಂಬುತ್ತೀನಿ ಚೆಲುವೆ. ನಾನು ಮೆಚ್ಚಿದ ಸೇಬು ಮೆಚ್ಚಿದ.
ಹೌದು, ಹೀಗೆ ಇಡೀ ಗ್ರಾಮಕ್ಕೆ ಗ್ರಾಮವೇ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇತ್ತು. ಇದು ಬೆಂಗಳೂರಿನ ಶಕ್ತಿಯೇ ಹೀಗೆ, ಈ ಮಣ್ಣಿನ ಗುಣವೇ ಹೀಗೆ. ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತ ಈ ದಾರಿಯಲ್ಲೇ ನಾವು ಮುನ್ನಡೀತಿದ್ದೇವೆ ಅನ್ನೋದಕ್ಕೆ ಇದುವೇ ಸಾಕ್ಷಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಈ ದಿನ ಕಾಳೇನಗರ ಗ್ರಾಮದಲ್ಲಿ ಗ್ರಾಮ ದೇವತೆಗಳ ಒಂದು ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಪಿಳೇಕಮ್ಮ ಮತ್ತು ಎಲ್ಲಮ್ಮ ದೇವಿಯ ಎರಡನೇ ವರ್ಷದ ಕರಗ ಮಹೋತ್ಸವ ಈ ಮಾರ್ಚ್ ಅಥವಾ ಏಪ್ರಿಲ್ ಸಮಯದಲ್ಲಿ ಎಲ್ಲ ಊರುಗಳಲ್ಲೂ ಸಹ ಈ ಗ್ರಾಮ ದೇವತೆಗಳ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ನಮ್ಮ ಕಾಳೇನಗರದಲ್ಲಿ ಬಹಳ ವಿಜೃಂಭಣೆಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕರಗ ಮಹೋತ್ಸವ ಬೇರೆ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ಆ ದೇವರನ್ನು ಏನು ಕರಗ ಹೊರೋದ್ರ ಮುಖಾಂತರ ಎಲ್ಲರೂ ಸಹ ಭಕ್ತಿ ಭಾವದಿಂದ ಆಚರಣೆ ಮಾಡಿ ಎಲ್ಲರೂ ಆ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅನೇಕ ಏನಂದರೆ ಊರಿನ ಒಂದು ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂತಂದರೆ ಗ್ರಾಮ ದೇವತೆಗಳು ಭಾಳ ಮುಖ್ಯ ಪಾತ್ರ ವಹಿಸುವಂಥದ್ದು. ಯಾಕೆಂದರೆ ಪ್ರತಿ ವರ್ಷಕ್ಕೊಂದು ಸತಿ ಊರ ಹಬ್ಬ ಅಂತ ಹೇಳಿ ಆಚರಣೆ ಮಾಡೋದು ಗ್ರಾಮ ದೇವತೆಗಳಿಗೆಲ್ಲ ವಿಶೇಷವಾಗಿ ಒಂದು ಪೂಜೆ ಪುರಸ್ಕಾರಗಳನ್ನು ಮಾಡಿ ಒಂದು ಶಾಂತಿ ಮಾಡೋಂಥ ರೂಪದಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅದರಿಂದ ಊರಿಗೂ ಸಹ ಒಂದು ಶಾಂತಿ, ಅದು ಎಲ್ಲ ಗ್ರಾಮದಲ್ಲೂ ಮಾಡೋ ರೀತಿ ಈ ಗ್ರಾಮದಲ್ಲಿ ಸಹ ನಾವು ಈಗ ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ಲ ಗ್ರಾಮವನ್ನು ಸಹ ಇನ್ನೂ ಅಭಿವೃದ್ಧಿ ಆಗಬೇಕು ಮತ್ತು ಗ್ರಾಮದಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಸಮಸ್ಯೆಗಳು ನಿವಾರಣೆ ಆಗಬೇಕಂತ ಗ್ರಾಮ ದೇವತೆಗಳನ್ನ ವಿಶೇಷವಾಗಿ ಪೂಜೆ ಮಾಡಿಸೋದು ವಾಡಿಕೆ. ಅದರಿಂದ ಆ ತಾಯಿ ಪಿಳಕಮ್ಮ ಇರ್ಬೋದು, ಎಲ್ಲಮ್ಮ ಅವರು ಇರ್ಬೋದು, ಎಲ್ಲರೂ ಸಹ ನಮ್ಮ ಎಲ್ಲ ಕಾಳೇನಗರ ಗ್ರಾಮ ಇರ್ಬೋದು, ಸುತ್ತಮುತ್ತಲಿನ ಗ್ರಾಮ ಇರ್ಬೋದು, ಎಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಿ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀವಿ. ವಿಶೇಷವಾಗಿ ಎಲ್ಲ ನಮ್ಮ ಯುವ ಮಿತ್ರರು ನಮ್ಮ ಶಶಿ ಇರ್ಬೋದು, ಉಮೇಶ್ ಇರ್ಬೋದು, ಸುರೇಶ್ ಇರ್ಬೋದು, ನಮ್ಮ ಯಲ್ಲಪ್ಪವ್ರು ಇರ್ಬೋದು, ಎಲ್ಲರೂ ಅಂತೋಣಿಯವರೆಲ್ಲರೂ ಸಹ ಒಟ್ಟಿಗೆ ಸೇರಿ ಇಲ್ಲಿ ಜಾತಿ ಭೇದ ಮರೆತು ಒಂದು ಎಲ್ಲ ಒಂದು ಬಾಂಧವ್ಯದಿಂದ ಮಾಡ್ತಾರೆ. ಅದೊಂದು ವಿಶೇಷತೆ ಇಲ್ಲಿ. ಅದರಿಂದ ಎಲ್ಲರೂ ಸಹ ಇಲ್ಲಿ ಏನೇ ಇದ್ರೂ ಮಾನವೀಯತೆ, ಮನುಷ್ಯತ್ವ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವರೆಲ್ಲರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಗಣ್ಯರನ್ನ ಕಾಳೇನ ಅಗ್ರಹಾರದ ಗ್ರಾಮಸ್ಥರು ಸನ್ಮಾನಿಸಿದ್ದು ಹೀಗೆ.
ನಮಗೆಲ್ಲ ತುಂಬಾ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಚಪ್ಪಾಳೆ ತಟ್ಟಬೇಕು, ಧನ್ಯವಾದ ಸಲ್ಲಿಸಬೇಕು ಊರವರೆಲ್ಲ. ಅವ್ರ ಜೊತೆ ನಿಂತ್ಕೊಂಡು ಅವ್ರ ಗುರುತಿಸ್ಬೇಕು ನೀವು. ಧನ್ಯವಾದಗಳು ನಮ್ಮ ಕಾರ್ಯಕ್ರಮ ಬಂದಿದ್ದಕ್ಕೆ. ಕಟ್ಟೋದಕ್ಕಾಗ್ಲಿ, ಮನೆ ಕಟ್ಟೋದಕ್ಕಾಗ್ಲಿ ತುಂಬಾ ಜನ ಸಪೋರ್ಟ್ ಮಾಡ್ತಾರೆ. ದಯವಿಟ್ಟು ವೇದಿಕೆ ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೇಕು, ಫೋಟೋಗಳು ಕವರ್ ಆಗಲ್ಲ. ಅವರು ನಮ್ಮ ಗ್ರಾಮ ಗ್ರಾಮದ ಮುಖ್ಯಸ್ಥರಾಗ್ಲಿ ಯಾರೇ ಹೋದ್ರು ಬಹಳ.
ಈ ಒಂದು ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆಗೊಂಡಿತ್ತು. ಗ್ರಾಮಸ್ಥರೆಲ್ಲರೂ ಕೂಡ ಒಂದೆಡೆ ಸೇರಿ ಈ ಒಂದು ಸಂಗೀತ ಸಂಜೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ನಮ್ಮ ಏನು ನಮ್ಮ ಕಾಳನಗರ ಗ್ರಾಮದಲ್ಲಿ ಪಿಳೇಕಮ್ಮ ಮತ್ತು ಎಲ್ಲಮ್ಮ ಕರಗ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ತುಂಬ ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಕಾಳೆನಗರ ಒಂದಲ್ಲ ಒಂದು ಕಾರ್ಯಕ್ರಮ ಯಾವಾಗಲೂ ನಡೀತಾನೆ ಇರ್ತೈತಿ. ನಮ್ಮ ಯೂತು ಅಷ್ಟೇ ತುಂಬ ಒಗ್ಗಟ್ಟಿಂದ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಮತ್ತು ನಮ್ಮ ಎಲ್ಲ ಯುವ ಮಿತ್ರರಿಗೂ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ತುಂಬ ಚೆನ್ನಾಗಿ ಈ ಊರ ಹಬ್ಬ ಆಗಲಿ ಕರಗ ಆಗಲಿ ಮಾಡಲಿ ಅಂತ ಹಾರೈಸ್ತೀನಿ. ನಿಮಗೂ ಮತ್ತು ನಮ್ಮ ಕಾಳೆನಗರ ವಾರ್ಡ್ಗೂ ಎಲ್ಲರಿಗೂ ಧನ್ಯವಾದಗಳು.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಮುಖಂಡರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಈ ಆರ್ಕೆ ಸ್ಟಾರ್ಟ್ ಮಾಡಿದ್ರೆ ಜನ ಹೋಗ್ಬಿಡ್ತದೆ ಆಮೇಲೆ.
ಇವತ್ತೇನೋ ಕಾಳೆನಗರದಲ್ಲಿ ಎಲ್ಲಮ್ಮ ಮತ್ತು ಅಮ್ಮ ಮತ್ತು ಎಲ್ಲಮ್ಮ ದೇವಿಯ ಎರಡನೇ ವರ್ಷದ ಕರಗ ಮಹೋತ್ಸವವನ್ನು ಮಾಡ್ತಾಯಿದ್ದಾರೆ. ಇದು ಇವತ್ತಿಂದಲ್ಲ, ಪ್ರತಿ ವರ್ಷದಿಂದ ಮಾಡ್ತಾಯಿದ್ದಾರೆ. ಇದು ನಮಗೆ ಇಂದ ಹೇಳಿದ್ರೆ ಇವಾಗ ಒಂದು ಏಪ್ರಿಲ್ ಏಪ್ರಿಲ್ ತಿಂಗಳಲ್ಲಿ ಎಲ್ಲ ಕಡೆಯೂ ಜಾಸ್ತಿಯಾಗಿ ಮಾಡ್ತಿದ್ದಾರೆ. ಬಟ್ ಇಲ್ಲಿ ನಮ್ಮ ಕಾಳೆನಗರದಲ್ಲಿ ನಾನೊಬ್ಬ ಕಾಳೆನಗರ ಗ್ರಾಮದವನು. ಬಟ್ ಇವರು ಪ್ರತಿ ವರ್ಷ ವರ್ಷ ಈ ಕರಗ ಮಹೋತ್ಸವ ಜಾತ್ರೆಯನ್ನು ಉತ್ಸವ ಮಾಡ್ತಾಯಿದ್ದಾರೆ. ನನ್ನಿಂದ ಏನು ಸಪೋರ್ಟ್ ಆಗೋದು ನಾನು ಮಾಡ್ತೀನಿ. ಬಟ್ ಈ ಇದು ಉಂಟಲ್ಲ, ಇದು ಖಾಲಿ ಕರಗ ಮಹೋತ್ಸವ ಅಲ್ಲ, ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಇವರಿಗೆಲ್ಲರಿಗೂ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇದು ಕೂಡ ಪ್ರತಿ ವರ್ಷ ವರ್ಷ ಆಗ್ತಿದೆ. ಇದಕ್ಕೆ ಎಲ್ಲರೂ ಜನ ಸೇರಬೇಕು, ಸಹಕರಿಸಬೇಕು, ನಮ್ಮಿಂದ ಏನು ಸಹಾಯ ಆಗ್ಬೇಕು ಮಾಡಬೇಕು. ಇದು ಖಾಲಿ ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಮುಸ್ಲಿಂ ಅಂತಲ್ಲ, ನಾನೊಬ್ಬ ಮುಸ್ಲಿಂ ಅವನು. ನಾನು ಇದರಿಂದ ದೇವಸ್ಥಾನ ಇನ್ನು ಇದಕ್ಕೆ ಎಲ್ಲದರಲ್ಲೂ ನಾನು ಇದಕ್ಕೆ ಬಂದು ಸಹಾಯ ಮಾಡ್ತಿದ್ದೀನಿ, ಇನ್ನೂ ಸಹಾಯ ಮಾಡ್ತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ಸಂಗೀತ ಸಂಜೆಯಲ್ಲಿ ಶಶಿಕುಮಾರ್ ಅವರು ತಮ್ಮ ಗಾಯನವನ್ನ ಪ್ರದರ್ಶಿಸಿದ್ದು ಹೀಗೆ.
ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾಡಲಿ?
ಹೇಳಿ ಹೂಗಳೇ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ಕೂಡ ತಮ್ಮ ಅನಿಸಿಕೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಏನಿವತ್ತು ಕಾಳನಗರದಲ್ಲಿ ಪಿಳಕಮ್ಮ ಮತ್ತು ಯಲ್ಲಮ್ಮ ದೇವಿಯ ಗ್ರಾಮ ದೇವಿಯ ಊರಬ್ಬ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೂ ನಾವು ಬಂದಿದ್ದೀರಿ. ಈ ಗ್ರಾಮ ದೇವತೆ ಈ ಊರಿನ ಜನತೆಗೆ ಮತ್ತು ಎಲ್ಲ ಜನತೆಗೂ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಶನಿವಾರ ಕರಗ ಇದೆ. ಆ, ಆ ತಾಯಿನೂ ಎಲ್ಲರಿಗೂ, ಎಲ್ಲ ಗ್ರಾಮದ ಜನತೆಗೂ ಒಳ್ಳೇದು ಮಾಡಲಿ ಅಂತ ಈ.
ಕಾಳೇನಗ್ರಹಾರ ಗ್ರಾಮದಲ್ಲಿ ಕಾಳೇನ ಅಗ್ರಹಾರದ ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಊರ ಹಬ್ಬದಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಮೂರು ದಿನಗಳ ಕಾಲ ನಡೀತಾ ಇರುವಂತಹ ಈ ಒಂದು ಜಾತ್ರೆಯಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಗ್ರಾಮ ದೇವತೆಗಳಿಗೆ ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗುತ್ತಿದ್ದರು. ಆ ತಾಯಿ ಈ ಗ್ರಾಮವನ್ನ ಸುಭಿಕ್ಷವಾಗಿ ಇಡ್ಲಿ, ಎಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿಯನ್ನ ಕಲ್ಪಿಸ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.